ಎಲ್ಲರಿಗೂ ನಮಸ್ಕಾರ. Degula Daarige ನಿಮಗೆ ಆದರದ ಸ್ವಾಗತ. ನಾನು ನಿಮ್ಮ ರಂಜಿತಾ. ಪ್ರತಿದಿನ ಮನೆಯಲ್ಲಿ ದೇವರ ಪೂಜೆ ಮಾಡುವ ಒಂದು ಸರಳ ವಿಧಾನ. ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಮಾಡುವಂಥ ವಿಡಿಯೋದಲ್ಲಿ ನಿಮಗೆ ಒಂದು ಸತ್ಯತೆ, ಒಂದು ಜೆನ್ಯೂನಿಟಿ ಇದೆ ಅಂತ ಅನ್ಸಿದ್ರೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಈಗ ವಿಷಯಕ್ಕೆ ಹೋಗೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಪೂಜೆ ಮಾಡುವುದು ಎಂದರೆ ಬರೀ ಒಂದು ಆಚರಣೆ ಅಷ್ಟೇ ಅಲ್ಲ, ಅದು ಒಂದು ದೈವಿಕ ಶಕ್ತಿ ಜೊತೆ ನಾವು ಒಂದು ಉತ್ತಮವಾದಂಥ ಸಂಪರ್ಕ ಬೆಳೆಸುವಂಥ ಒಂದು ಸುಂದರ ಮಾರ್ಗ. ನಮ್ಮ ದಿನನಿತ್ಯದ ಒತ್ತಡದ ಜೀವನದಲ್ಲಿ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತೆ ಶಿಸ್ತನ್ನ, ಧನಾತ್ಮಕ ಶಕ್ತಿಯನ್ನ ತುಂಬಲಿಕ್ಕೆ ಇದು ಒಂದು ಒಳ್ಳೆಯ ಸುಂದರವಾದ ಮಾರ್ಗ. ಯಾವುದೇ ರೀತಿ ಆತಂಕದಲ್ಲಿ, ಗಡಿಬಿಡಿಯಲ್ಲಿ ಮಾಡುವಂಥದ್ದಲ್ಲ ಇದು. ನಾವು ಏಕಾಗ್ರತೆಯಿಂದ, ಒಂದು ಶುದ್ಧ ಮನಸ್ಸಿನಿಂದ ಮಾಡುವಂಥ ಪೂಜಾ ವಿಧಾನ ಇದು. ದಿನನಿತ್ಯ ನಾವು ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ನಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾವು ಕುತ್ಕೊಂಡು ಪೂಜೆಯನ್ನ ಮಾಡಬೇಕು. ಪೂಜೆಯ ವಿಧಿವಿಧಾನವಾಗಿರ್ಲಿ, ಫಸ್ಟ್ ನಾವು ನೋಡುವಂಥದ್ದೇ ಶುದ್ಧತೆಯನ್ನ. ಬರೀ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿಯೂ ನಾವು ಶುದ್ಧತೆಯನ್ನ ಕಂಡ್ಕೊಳ್ಬೇಕು. ದೈಹಿಕವಾಗಿ ನಾವು ಸ್ನಾನ ಮಾಡ್ತೀವಿ, ಮಡಿಯಾಗಿರುವಂಥ ಬಟ್ಟೆಗಳನ್ನ ಧರಿಸ್ತೀವಿ. ಹಾಗೇನೆ ಮಾನಸಿಕವಾಗಿ ನಮ್ಮಲ್ಲಿ ಏನೇ ಒಂದು ಆತಂಕ ಇರಲಿ, ಭಯ ಇರಲಿ, ಕೋಪ ಇರಲಿ, ಎಲ್ಲದನ್ನು ಬದಿಗೆ ಇಟ್ಟು ನಾವು ದೇವರನ್ನ ಆರಾಧಿಸ್ಬೇಕಾಗತ್ತೆ. ಮೊದಲಿಗೆ ನಾವು ಶುಚಿ ಆಗ್ಬೇಕು ಹೊರಗಡೆಯಿಂದ, ಹಾಗೆ ಒಳಗಡೆಯಿಂದನೂ ನಾವು ಶುಚಿಯನ್ನ ಪಡ್ಕೊಳ್ಬೇಕು. ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ನಾವು ಮೊದಲಿಗೆ ಸ್ನಾನ ಮಾಡಿ ಮನೆಯನ್ನ ಶುಚಿಯಾಗಿಟ್ಟು, ಹಾಗೆ ದೇವರ ಮನೆ, ನಾವು ಎಲ್ಲಿ ದೇವರ ಪೂಜೆಯನ್ನ ಮಾಡ್ತೀವಿ ಆ ದೇವರ ಕೊಠಡಿಯನ್ನ ನೀಟಾಗಿಟ್ಟು, ದೇವರ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ತೊಳೆದು ಎಲ್ಲದನ್ನು ಶುಚಿ ಮಾಡಿಟ್ಟು, ಅದಾದ್ಮೇಲೆ ಒಂದು ಮಣೆ ಅಥವಾ ಚಾಪೆ ಮೇಲೆ ನಾವು ಕುತ್ಕೊಳ್ಬೇಕು. ನಾವು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ನಾವು ಕುತ್ಕೊಳ್ಬೇಕು. ಉತ್ತರ ದಿಕ್ಕು ಧನಕ್ಕೆ ಅಧಿಪತಿಯಾಗಿರುವಂತ ಕುಬೇರನಿಗೆ ಸಂಬಂಧಪಟ್ಟಿದ್ದು. ಹಂಗಾಗಿ ನಮ್ಮ ಮನೆಯಲ್ಲಿ ಧನಾತ್ಮಕವಾಗಿ ಹಾಗೆ ಸಮೃದ್ಧಿ ಕಾಣ್ಲಿಕ್ಕೆ, ಮನೆಯಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ನಾವು ಉತ್ತರಾಭಿಮುಖವಾಗಿ ಕುತ್ಕೊಂಡು ಚಾಪೆ ಅಥವಾ ಹಲಗೆ ಮೇಲೆ ಕುತ್ಕೊಂಡು ನಾವು ದೇವರನ್ನ ಆರಾಧಿಸ್ಬೇಕು. ದೀಪವು ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವ ಒಂದು ಸಂಕೇತ. ದೀಪಾರಾಧನೆ ನಂತರ ಯಾವುದೇ ಕಾರ್ಯ ನಿರ್ವಿಘ್ನವಾಗಿ ನಡೆಯಬೇಕು ಅಂತ ನಾವು ಮಹಾಗಣಪತಿಯನ್ನ ಸ್ಮರಿಸುತ್ತಾ ಓಂ ಗಂ ಗಣಪತಿ ಅಂತ ಒಂದು ಮಂತ್ರ ಹೇಳುತ್ತಾ ನಾವು ಮುಂದಿನ ಕಾರ್ಯಕ್ಕೆ ಹೋಗ್ಬೇಕು. ಅದಾದ್ಮೇಲೆ ದೀಪಾರಾಧನೆ ಆದ ತಕ್ಷಣ ಅಲಂಕಾರ, ಗಂಧ, ಕುಂಕುಮ ಅಥವಾ ಅರಿಶಿಣ, ವಿಭೂತಿಯಿಂದ ನಾವು ದೇವರಿಗೆ ತಿಲಕನೆಲ್ಲ ಇಟ್ಟು ಹೊಸ ಹೂಗಳಿಂದ ಅಲಂಕಾರ ಮಾಡಬೇಕು. ಈ ಕ್ರಿಯೆ ಏನಿದೆ ಅಲಂಕಾರ ಮಾಡೋದು, ಅದು ನಾವು ದೇವರಿಗೆ ಸಲ್ಲಿಸುವಂತ ಒಂದು ಗೌರವ ಅಥವಾ ಪ್ರೀತಿನ ನಾವು ವ್ಯಕ್ತಪಡಿಸುವ ಒಂದು ಮಾರ್ಗ.
ಮೂರನೇದಾಗಿ ಮಂತ್ರ ಪಠಣೆ ಅಥವಾ ಧ್ಯಾನ. ನಮಗೆ ಇಷ್ಟ ದೇವರು ಅಥವಾ ಮನೆ ದೇವರು ಯಾರಿರ್ತಾರೆ ಅವರಿಗೆ ನಾವು 11, 27 ಅಥವಾ 108 ಬಾರಿ ನಾವು ಮಂತ್ರನ ಜಪಿಸಬೇಕು. ಮಂತ್ರಗಳು ಏನ್ ಮಾಡುತ್ತೆ, ನಮ್ಮ ಮನಸ್ಸಿನಲ್ಲಿ ಯಾವುದೇ ತರದ ಒಂದು ಅಲೆಗಳಿರುತ್ತೆ ಅದನ್ನ ಶಾಂತಗೊಳಿಸುತ್ತೆ, ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಜಪದ ನಂತರ ಕೆಲವು ನಿಮಿಷ ಕಾಲ ನಾವು ಶಾಂತವಾಗಿ ಕುಳಿತು ದೇವರ ಸ್ವರೂಪವನ್ನ ಧ್ಯಾನಿಸುವುದು, ಅಂದ್ರೆ ದೇವರೊಂದಿಗೆ ನಾವು ಸಂಭಾಷಣೆ ಮಾಡ್ಬೇಕು. ನಮ್ಮ ಕಷ್ಟ, ನಮ್ಮ ನೋವು ಏನಿರುತ್ತೆ ಅದನ್ನ ದೇವರ ಹತ್ರ ಹೇಳ್ಕೊಳ್ಬೇಕು. ಹಂಗಾಗಿ ಒಂದ್ ಮಂತ್ರ ಪಠಣೆ ಆದ್ಮೇಲೆ ಒಂದ್ 10-15 ನಿಮಿಷ ಕುತ್ಕೊಂಡು ನಾವು ಏಕಾಗ್ರತೆಯಿಂದ ನಾವು ಧ್ಯಾನ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ನಾಲ್ಕನೇದು ನೈವೇದ್ಯ ಮತ್ತು ಆರತಿ. ದೇವರಿಗೆ ಭಕ್ತಿಯಿಂದ ನೈವೇದ್ಯವನ್ನ ಅರ್ಪಿಸುವುದು, ಮನೇಲಿ ಮಾಡಿರುವಂತ ಸಿಹಿ ತಿಂಡಿ ಆಗಿರ್ಲಿ ಅಥವಾ ಬೆಲ್ಲ, ಸಕ್ಕರೆ ಅಥವಾ ಹಣ್ಣು, ಬೆಲ್ಲ ಮತ್ತೆ ಕಡ್ಲೆನೂ ಇಡ್ತಾರೆ. ಗಣಪತಿಗೆ ತುಂಬಾನೇ ಇಷ್ಟ ಸಕ್ಕರೆ ಮತ್ತೆ ಬೆಲ್ಲ ಎಲ್ಲ. ಅದನ್ನೆಲ್ಲ ಇಟ್ಟು ನಾವು ಅದಾದ್ಮೇಲೆ ಆರತಿಯನ್ನ ಮಾಡ್ಬೇಕು. ಕರ್ಪೂರ ಅಥವಾ ತುಪ್ಪದ ಆರತಿಯಿಂದ ನಾವು ದೇವರಿಗೆ ಬೆಳಗಿ ದೇವರಿಗೆ ತೋರಿಸಿ ನಂತರ ಆರತಿ ಶಾಖವನ್ನ ನಾವು 3 ಬಾರಿ ಸ್ವೀಕರಿಸ್ಬೇಕು. ಅಂದರೆ ತ್ರಿಕಾಲ ಸ್ಮರಣೆ, ತ್ರಿಮೂರ್ತಿಗಳ ಆಶೀರ್ವಾದ ಅಥವಾ ತ್ರಿಶಕ್ತಿಗಳ ಆಶೀರ್ವಾದ ಅಂತ. ತ್ರಿಕಾಲ ಸ್ಮರಣೆ ಅಂದ್ರೆ ಭೂತ, ವರ್ತಮಾನ ಮತ್ತೆ ಭವಿಷ್ಯತ್ ಕಾಲ. ಭೂತಕಾಲದಲ್ಲಿ ನಾವು ಏನೇ ಒಂದು ತಪ್ಪು ದಾರಿಯಲ್ಲಿ ನಡೆದಿದ್ರೆ ಅದನ್ನ ಕ್ಷಮಿಸಿ, ವರ್ತಮಾನ ಮತ್ತೆ ಭವಿಷ್ಯತ್ ಕಾಲದಲ್ಲಿ ನಮ್ಮನ್ನ ಒಳ್ಳೆ ದಿಕ್ಕಿನಲ್ಲಿ ನಡೆಸಿ ಅಂತ. ತ್ರಿಮೂರ್ತಿಗಳ ಆಶೀರ್ವಾದ ಅಂದ್ರೆ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು. ತ್ರಿಶಕ್ತಿಗಳು ದುರ್ಗೆ, ಲಕ್ಷ್ಮಿ, ಸರಸ್ವತಿ. ಆರತಿಯನ್ನ 3 ಬಾರಿ ತೆಗೆದುಕೊಂಡಾದ್ಮೇಲೆ ಆ 3 ಶಕ್ತಿಗಳ ಏಕಕಾಲದಲ್ಲೇ ನಾವು ಆಶೀರ್ವಾದ ಪಡೆಯೋದ್ರಿಂದ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಹಾಗೇನೆ ನಾವು ಸಮೃದ್ಧಿ ಕಾಣ್ಬೋದು, ಯಶಸ್ಸನ್ನ ಕಾಣ್ಬೋದು. ಪ್ರತಿನಿತ್ಯ ನಾವು ಇದನ್ನ ಅಳವಡಿಸ್ಕೊಂತಾ ಬಂತಾ ಹೋದ್ರೆ ನಮ್ಮ ಜೀವನದಲ್ಲೇ ತುಂಬಾ ಬದಲಾವಣೆಗಳನ್ನ ನಾವು ಕಾಣ್ಕೊಳ್ತೀವಿ. ಒಂದು ಏಕಾಗ್ರತೆ ಬರುತ್ತೆ, ಒಂದು ಶಿಸ್ತು ನಮ್ಮಲ್ಲಿ ಬಿಲ್ಡ್ ಆಗುತ್ತೆ. ಅದಾದ್ಮೇಲೆ ನೈವೇದ್ಯವನ್ನ ದೇವರಿಗೆ ಅರ್ಪಿಸ್ಬೇಕು. ನೈವೇದ್ಯ ಅರ್ಪಿಸಿ ಆದ್ಮೇಲೆ ಒಂದು 5 ನಿಮಿಷ ಅದನ್ನ ಇಟ್ಟು ಅದಾದ್ಮೇಲೆ ಸ್ವೀಕರಿಸ್ಬೇಕು. ಮನೆಯವರಿಗೆಲ್ಲ ಕೊಟ್ಟು ನಾವೂನು ಸ್ವೀಕರಿಸ್ಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ದೇವರ ಹತ್ರ ನೈವೇದ್ಯನ ಇಟ್ಟಿರ್ತಾರೆ, ಅದನ್ನ ಸಂಜೆ ಆದ್ರೂನು ತಗೊಳ್ಳೋದಿಲ್ಲ. ಆ ತಪ್ಪನ್ನ ಮಾಡಬಾರ್ದು. ನೈವೇದ್ಯನ ಇಟ್ಟು ಒಂದ್ 5 ನಿಮಿಷ ಆದ್ಮೇಲೆ ಅದನ್ನ ನಾವು ಸ್ವೀಕರಿಸ್ಬೇಕು, ಮನೆಯವ್ರಿಗೂನು ಕೊಡ್ಬೇಕು. ದೇವರಿಗೆ ನಾವು ಆಡಂಬರದಿಂದಲೇ ಮಾಡ್ಬೇಕು ಅಂತೇನಿಲ್ಲ. ಒಂದು ಸಣ್ಣ ಹೂವಿಂದ ಹಿಡಿದು ಅಥವಾ ಒಂದು ಮಂತ್ರ ಪಠಣೆಯಿಂದ ನಾವು ದೇವರನ್ನ ಸ್ಮರಿಸ್ಬೋದು, ದೇವರ ಆಶೀರ್ವಾದವನ್ನ ಪಡ್ಕೊಳ್ಬೋದು. ಈ ದೈನಂದಿನ ದೈವದತ್ತ ಮಾರ್ಗವನ್ನ ನಾವು ಅನುಸರಿಸ್ತಾ ಹೋದ್ರೆ ನಮ್ಮ ಬದುಕಲ್ಲಿ ತುಂಬಾನೇ ಬದಲಾವಣೆಗಳು, ಯಶಸ್ಸು, ಆ ನೆಮ್ಮದಿಯಿಂದ ಜೀವನನ ನಾವು ಕಂಡ್ಕೊಳ್ಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಏನೇ ಒಂದು ವಿಷಯ ಇದ್ರೂ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡ್ತಾ ಇರೋವಂಥ ವಿಡಿಯೋದಲ್ಲಿ ಒಂದು ಸತ್ಯತೆ ಇದೆ ಅಂತ ನಿಮಗೆ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.